ಭಾರತದ ಇತಿಹಾಸ ದ್ವಿತೀಯ ಪಿ ಯು ಸಿ ಅಧ್ಯಾಯ ನಾಲ್ಕು ಪಾಯಿಂಟ್ ಒಂಬತ್ತು ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು. ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕಲ್ ಕಲ್ಯಾಣ ಚಾಲುಕ್ಯರ ಸ್ಥಾಪಕ ಯಾರು? ಉತ್ತರ ಎರಡನೇ ತೈಲಪ. ಪ್ರಶ್ನೆ ಎರಡು, ಕಲ್ಯಾಣ ಚಾಲುಕ್ಯರ ಮೊದಲ ರಾಜಧಾನಿ ಯಾವುದು? ಉತ್ತರ ಮಾನ್ಯಖೇಟ. ಪ್ರಶ್ನೆ ಮೂರು, ರನ್ನನ ಆಶ್ರಯದಾತ ಯಾರು? ಉತ್ತರ ಸತ್ಯಾಶ್ರಯ. ಪ್ರಶ್ನೆ ನಾಲ್ಕು, ಕವಿಚಕ್ರವರ್ತಿ ಎಂಬ ಬಿರುದು ಹೊಂದಿದವರು ಯಾರು? ಉತ್ತರ ರನ್ನ. ಪ್ರಶ್ನೆ ಐದು, ಯಾವ ಕೃತಿಯನ್ನು ಸಂಸ್ಕೃತದ ಮೊದಲ ವಿಶ್ವಕೋಶ ಎಂದು ಪರಿಗಣಿಸಲಾಗಿದೆ? ಉತ್ತರ ಮಾನಸೋಲ್ಲಾಸ ಅಥವಾ ಅಭಿಲಾಷಿತಾರ್ಥ ಚಿಂತಾಮಣಿ. ಪ್ರಶ್ನೆ ಆರು, ಹೊಯ್ಸಳ ರಾಜ್ಯದ ಸ್ಥಾಪಕ ಯಾರು? ಉತ್ತರ ಸಳ. ಪ್ರಶ್ನೆ ಏಳು, ಹೊಯ್ಸಳರ ರಾಜಲಾಂಛನ ಯಾವುದು? ಉತ್ತರ ಸಳ, ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ಇವು ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಎರಡು ಅಂಕದ ಪ್ರಶ್ನೆ ಪ್ರಶ್ನೋತ್ತರಗಳು. ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಪ್ರಶ್ನೆ ಒಂದೊಂದು, ವಿಕ್ರಮ ಶಕೆಯನ್ನು ಯಾರು ಮತ್ತು ಯಾವಾಗ ಆರಂಭಿಸಿದರು? ಉತ್ತರ ಆರನೇ ವಿಕ್ರಮಾದಿತ್ಯ, ಸಾಮಾನ್ಯ ಶಕೆ ಹತ್ತು ಎಪ್ಪತ್ತಾರು, ಒಂದು ಸಾವಿರದ ಎಪ್ಪತ್ತಾರರಲ್ಲಿ. ಪ್ರಶ್ನೆ ಎರಡು, ಆರನೇ ವಿಕ್ರಮಾದಿತ್ಯನಿಗಿದ್ದ ಯಾವುದಾದರೂ ಎರಡು ಬಿರುದುಗಳನ್ನು ತಿಳಿಸಿರಿ. ಉತ್ತರ ತ್ರಿಭುವನ ಮಲ್ಲ, ಪೇರ್ಮಾಡಿದೇವ. ಪ್ರಶ್ನೆ ಮೂರು, ರನ್ನನ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿರಿ. ಉತ್ತರ ಅಜಿತನಾಥ ಪುರಾಣ, ಸಾಹಸ ಭೀಮ ವಿಜಯ ಅಂದರೆ ಗದಾಯುದ್ಧ. ಪ್ರಶ್ನೆ ನಾಲ್ಕು, ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ ಯಾರು? ಅವನ ಕೃತಿಯನ್ನು ಹೆಸರಿಸಿರಿ. ಉತ್ತರ ಬಿಲ್ಲನ ವಿಕ್ರಮಾಂಕದೇವ ಚರಿತಂ. ಪ್ರಶ್ನೆ ಐದು, ಹೊಯ್ಸಳರ ಯಾವುದಾದರೂ ಎರಡು ರಾಜಧಾನಿಗಳನ್ನು ಹೆಸರಿಸಿರಿ. ದ್ವಾರಸಮುದ್ರ, ಬೇಲೂರು, ಶಶಕಪುರ. ಇದರಲ್ಲಿ ಯಾವುದಾದ್ರೂ ಎರಡನ್ನು ಬರೀಬೇಕು. ಪ್ರಶ್ನೆ ಆರು, ವಿಷ್ಣುವರ್ಧನ ಯಾವ ವಿಷ್ಣುವರ್ಧನನ ಯಾವುದಾದರೂ ಎರಡು ಬಿರುದುಗಳನ್ನು ತಿಳಿಸಿರಿ. ಉತ್ತರ ತಲಕಾಡುಗೊಂಡ, ಕಂಚಿಗೊಂಡ, ಮೇಲ್ಪರಳುಗೊಂಡ, ಮಹಾಮಂಡಳೇಶ್ವರ. ಇದರಲ್ಲಿ ಯಾವುದಾದ್ರು ಎರಡನ್ನು ಬರಿಬೇಕು.
ಪ್ರಶ್ನೆ ಏಳು, ಹೊಯ್ಸಳರ ಯಾವುದಾದರೂ ಎರಡು ಪ್ರಸಿದ್ಧ ದೇವಾಲಯಗಳನ್ನು ಹೆಸರಿಸಿರಿ. ಉತ್ತರ, ಬೇಲೂರಿನ ಚೆನ್ನಕೇಶವ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ಕೇಶವ ದೇವಾಲಯ. ಇದರಲ್ಲಿ ಕೇವಲ ಎರಡು ಬರಿಬೇಕು. ಇನ್ನು ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ಐದು ಅಂಕದ ಪ್ರಶ್ನೆಯಾಗಿದೆ. ಒಂದನೇದು, ಕಲ್ಯಾಣಿ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಿಸಿರಿ. ಉತ್ತರ, ಸಾಹಿತ್ಯ. ಅವರ ಅವಧಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯ ಅಭಿವೃದ್ಧಿಯಾಯಿತು. ಜೈನ ಬರಹಗಾರರು ಕನ್ನಡದಲ್ಲಿ ಶ್ರೇಷ್ಠ ಕೃತಿಗಳನ್ನು ರಚಿಸಿದರು. ರನ್ನ ಸಾಹಸ ಭೀಮವಿಜಯ ಗದಾಯುದ್ಧ ಮತ್ತು ಅಜಿತನಾಥ ಪುರಾಣ, ಮೂರನೇ ಸೋಮೇಶ್ವರ ಮಾನಸೋಲ್ಲಾಸ ಅಭಿಲಾಷಿತಾರ್ಥ ಚಿಂತಾಮಣಿ, ಶ್ರೀಧರಾಚಾರ್ಯನ ಜಾತಕ ತಿಲಕ, ಎರಡನೇ ಚಾವುಂಡರಾಯನ ಲೋಕೋಪಕಾರ, ದುರ್ಗಸಿಂಹನ ಪಂಚತಂತ್ರ, ವಿಜ್ಞಾನೇಶ್ವರನ ಮಿತಾಕ್ಷರ ಸಂಹಿತೆ, ಕೀರ್ತಿವರ್ಮನ ಗೋವೈದ್ಯ ಮುಂತಾದ ಕೃತಿಗಳನ್ನು ರಚಿಸಿದ್ದರು. ನೆಕ್ಸ್ಟ್ ಪಾಯಿಂಟು, ಕಲೆ ಮತ್ತು ವಾಸ್ತುಶಿಲ್ಪ. ಇವರು ಕಲೆ ಮತ್ತು ವಾಸ್ತುಶಿಲ್ಪದ ಪೋಷಕರಾಗಿದ್ದರು. ಇವರ ಕಾಲದ ಪ್ರಮುಖ ದೇವಾಲಯಗಳೆಂದರೆ ಕುಕನೂರಿನ ಕಲ್ಲೇಶ್ವರ ದೇವಾಲಯ, ಕುರುವತ್ತಿಯ ಮಲ್ಲಿಕಾರ್ಜುನ ದೇವಾಲಯ, ಡಂಬಳದ ದೊಡ್ಡ ಬಸವೇಶ್ವರ ದೇವಾಲಯ, ಹಾನಗಲ್ಲಿನ ತಾರಕೇಶ್ವರ ದೇವಾಲಯ, ಬಳ್ಳಿಗಾವಿಯ ತ್ರಿಪುರಾಂತಕ ಮತ್ತು ಕೇದಾರೇಶ್ವರ ದೇವಾಲಯ, ಇಟಗಿಯ ಮಹಾದೇವ ದೇವಾಲಯ ಮುಂತಾದವುಗಳು ಪ್ರಮುಖವಾಗಿವೆ. ನೃತ್ಯ ವಿದ್ಯಾಧರಿ ಮತ್ತು ಅಭಿನಯ ಸರಸ್ವತಿ ಎಂಬ ಬಿರುದು ಬಿರುದನ್ನು ಹೊಂದಿದ್ದ ಚಂದ್ರಲೇಖ ನೃತ್ಯ, ಸಂಗೀತ ಮತ್ತು ಲಲಿತ ಕಲೆಗಳಲ್ಲಿ ಪ್ರವೀಣೆಯಾಗಿದ್ದಳು. ಇನ್ನು ನೆಕ್ಸ್ಟು ಪ್ರಶ್ನೆ ಎರಡು, ವಿಷ್ಣುವರ್ಧನನ ಸಾಧನೆಗಳನ್ನು ವಿವರಿಸಿರಿ. ಉತ್ತರ, ವಿಷ್ಣುವರ್ಧನನು ಹೊಯ್ಸಳರ ಪ್ರಮುಖ ಶ್ರೇಷ್ಠ ದೊರೆಯಾಗಿದ್ದನು. ಸಾಮಾನ್ಯ ಶಕೆ ಹನ್ನೊಂದು ನೂರ ಹದಿನಾಲ್ಕರ ತಲಕಾಡು ಯುದ್ಧದಲ್ಲಿ ಚೋಳರನ್ನು ಸೋಲಿಸಿ ಗಂಗಾವಾಡಿಯಿಂದ ಗಂಗಾವಾಡಿಯಿಂದ ಹೊರಹಾಕಿ ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದನು. ಇದರ ಸವಿನೆನಪಿಗಾಗಿ ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯ ಮತ್ತು ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ನಿರ್ಮಿಸಿದನು. ನಂತರ ಕೊಂಗು, ನಂಗಿಲಿ, ನೊಳಂಬವಾಡಿ ಮತ್ತು ಹಾನಗಲ್ಲುಗಳನ್ನು ಜಯಿಸಿದನು. ಚೋಳರನ್ನು ಕಂಚಿಯವರೆಗೆ ಅಟ್ಟಿಸಿ ಕಂಚಿಗೊಂಡ ಎಂಬ ಬಿರುದನ್ನು ಪಡೆದನು. ಪಾಂಡ್ಯರನ್ನು ಸೋಲಿಸಿ ರಾಮೇಶ್ವರದವರೆಗೂ ಮುನ್ನಡೆದನು. ಈ ದಂಡಯಾತ್ರೆಯಲ್ಲಿ ದಂಡನಾಯಕ ಗಂಗರಾಜನ ಪಾತ್ರ ಮುಖ್ಯವಾಗಿದೆ.
ಸಾಮಾನ್ಯ ಶಕೆ ಹನ್ನೊಂದು ನೂರ ಹದಿನೆಂಟರ ಕನ್ನೆಗಾಲ ಯುದ್ಧದಲ್ಲಿ ವಿಷ್ಣುವರ್ಧನ ಆರನೇ ವಿಕ್ರಮಾದಿತ್ಯನಿಂದ ಸೋತನು. ಸಾಮಾನ್ಯ ಶಕೆ ಹನ್ನೊಂದು ನೂರ ನಲವತ್ತರಲ್ಲಿ ಹಾನಗಲ್ಲು, ಉಚ್ಚಂಗಿ, ಬಂಕಾಪುರ, ಬನವಾಸಿಗಳನ್ನು ಜಯಿಸಿದನು. ಸಾಮಾನ್ಯ ಶಕೆ ಹನ್ನೊಂದು ನೂರ ನಲವತ್ತೆರಡರಲ್ಲಿ ಲಕ್ಕುಂಡಿಯನ್ನು ಜಯಿಸಿದನು. ರಾಮಾನುಜಾಚಾರ್ಯರಿಗೆ ಆಶ್ರಯ ನೀಡಿದನು. ಮಹಾಮಂಡಳೇಶ್ವರ, ತಲಕಾಡುಗೊಂಡ, ಕಂಚಿಗೊಂಡ, ಮೇಲ್ಪರಳುಗೊಂಡ ಮುಂತಾದ ಬಿರುದುಗಳು ಈ ವಿಷ್ಣುವರ್ಧನನಿಗೆ ಇದ್ದವು. ಹೀಗೆ ಇನ್ನೂ ಹಲವಾರು ಸಾಧನೆಗಳನ್ನು ಈ ವಿಷ್ಣುವರ್ಧನನು ಮಾಡಿದನು. ನೆಕ್ಸ್ಟ್ ಪ್ರಶ್ನೆ ಮೂರು, ಧರ್ಮ ಮತ್ತು ಸಾಹಿತ್ಯಕ್ಕೆ ಹೊಯ್ಸಳರ ಕೊಡುಗೆಗಳನ್ನು ನಿರೂಪಿಸಿರಿ. ಉತ್ತರ, ಮೊದಲನೇದಾಗಿ ಧರ್ಮ. ಧರ್ಮ ಸಹಿಷ್ಣುರಾದ ಹೊಯ್ಸಳರು ಶೈವ, ವೈಷ್ಣವ ಮತ್ತು ಜೈನ ಧರ್ಮಗಳನ್ನು ಪೋಷಿಸಿದರು. ಜೈನನಾದ ವಿಷ್ಣುವರ್ಧನನು ರಾಮಾನುಜಾಚಾರ್ಯರ ಪ್ರಭಾವದಿಂದ ಶ್ರೀ ವೈಷ್ಣವ ಧರ್ಮೀಯನಾದನು. ನೆಕ್ಸ್ಟ್ ಸಾಹಿತ್ಯ. ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯಕ್ಕೆ ಪ್ರಾಮುಖ್ಯತೆ ನೀಡಿದರು. ಈ ಕಾಲದ ಪ್ರಮುಖ ಕೃತಿಗಳೆಂದರೆ ಕನ್ನಡ ಕೃತಿಗಳು ನಾಗಚಂದ್ರನ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತಾ ಪುರಾಣ, ರಾಜಾದಿತ್ಯನ ಕ್ಷೇತ್ರಗಣಿತ, ವ್ಯವಹಾರ ಗಣಿತ ಮತ್ತು ಲೀಲಾವತಿ ಕೃತಿಗಳು, ನಯಸೇನನ ಧರ್ಮಾಮೃತ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಪುರಾಣ, ಹರಿಹರನ ಗಿರಿಜಾ ಕಲ್ಯಾಣ, ಜನ್ನನ ಯಶೋಧ ಚರಿತೆ, ಕೇಶಿರಾಜನ ಶಬ್ದಮಣಿ ದರ್ಪಣ ಇವು ಕನ್ನಡ ಸಾಹಿತ್ಯದ ಕೃತಿಗಳಾಗಿವೆ. ಇನ್ನು ಸಂಸ್ಕೃತ ಸಾಹಿತ್ಯದ ಕೃತಿಗಳು ತ್ರಿವಿಕ್ರಮನ ಪಂಡಿತ, ತ್ರಿವಿಕ್ರಮ ಪಂಡಿತನ ಉಷಾಪಹರಣ, ರಾಮಾಯಣ ಪಂಡಿತ, ಮಾಧವ ವಿಜಯ ಮತ್ತು ಮಣಿಮಂಜರಿ, ಮೂರನೇ ಸಕಲ ವಿದ್ಯಾ ಚಕ್ರವರ್ತಿಯ ರುಕ್ಮಿಣಿ ಕಲ್ಯಾಣಿ ಮುಂತಾದವುಗಳು ಹೊಯ್ಸಳರು ಧರ್ಮ ಮತ್ತು ಸಾಹಿತ್ಯಕ್ಕೆ ನೀಡಿದ ಶ್ರೇಷ್ಠ ಕೊಡುಗೆಗಳಾಗಿವೆ. ಇನ್ನು ಪ್ರಶ್ನೆ ನಾಲ್ಕು, ಹೊಯ್ಸಳರ ವಾಸ್ತುಶಿಲ್ಪ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. ಉತ್ತರ, ಹೊಯ್ಸಳರು ವೇಸರ ಮತ್ತು ದ್ರಾವಿಡ ಶೈಲಿಗಳ ಮಿಶ್ರಣದಿಂದ ಹೊಯ್ಸಳ ಶೈಲಿಯನ್ನು ಬೆಳೆಸಿದರು. ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರ ಇವರ ಪ್ರಮುಖ ಕಲಾ ಕೇಂದ್ರಗಳಾಗಿದ್ದವು. ಈ ಶೈಲಿಯ ಪ್ರಮುಖ ಲಕ್ಷಣಗಳೆಂದರೆ ಒಂದನೇದು ನಕ್ಷತ್ರಾಕಾರದ ತಳಪಾಯ, ಎರಡನೇದು ನಾಲ್ಕು ಅಡಿ ಎತ್ತರದ ನಕ್ಷತ್ರಾಕಾರದ ಜಗಲಿ ಜಗತಿ.
ಮೂರನೇದು ತೆರೆದ ಪ್ರದಕ್ಷಿಣಾಪಥ, ನಾಲ್ಕನೇದು ವೈವಿಧ್ಯಮಯ ನುಣುಪಾದ ಕಂಬಗಳು, ಐದನೇದು ಸುಂದರ ಮದನಿಕೆಯ ವಿಗ್ರಹಗಳು, ಆರನೇದು ವಿಶಾಲ ನವರಂಗ, ಏಳನೇದು ಭುವನೇಶ್ವರಿ ಮೇಲ್ಛಾವಣಿ, ಎಂಟನೇದು ವಿಮಾನ ಶಿಖರಗಳು, ಒಂಬತ್ತನೇದು ಒಂದರಿಂದ ಐದು ಗರ್ಭಗೃಹಗಳು. ಅಂದ್ರೆ ಒಂದರಿಂದ ಹಿಡ್ಕೊಂಡು ಐದು ಗರ್ಭಗುಡಿಗಳನ್ನು ಹೊಂದಿರತಕ್ಕಂಥ ದೇವಾಲಯಗಳನ್ನು ಈ ಹೊಯ್ಸಳರು ನಿರ್ಮಾಣವನ್ನು ಮಾಡಿದರು. ಇವರ ಕಾಲದಲ್ಲಿ ಒಂದು ನೂರಕ್ಕೂ ಹೆಚ್ಚು ದೇವಾಲಯಗಳನ್ನು ನಿರ್ಮಿಸಿದರು. ಅವುಗಳಲ್ಲಿ ಇರ್ತಕ್ಕಂಥ ಪ್ರಮುಖ ದೇವಾಲಯಗಳು ಅಂತಂದರೆ ಬೇಲೂರಿನ ಚೆನ್ನಕೇಶ್ವರ ದೇವಾಲಯ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ತ್ರಿ ಕೇಶವ ದೇವಾಲಯಗಳು ಪ್ರಮುಖ ದೇವಾಲಯಗಳಾಗಿವೆ. ಇನ್ನು ಪ್ರಶ್ನೆ ನಾಲ್ಕು, ಹೊಂದಿಸಿ ಬರೆಯಿರಿ. ಅದರಲ್ಲಿ ಒಂದನೇದು ರನ್ನ ಕವಿಚಕ್ರವರ್ತಿ, ಎರಡನೇದು ಆರನೇ ವಿಕ್ರಮಾದಿತ್ಯ ವಿಕ್ರಮಶಕೆ, ಮೂರನೇದು ಚಾಲುಕ್ಯ ವಿಕ್ರಮಶಕೆ, ಸಾಮಾನ್ಯ ಶಕೆ ಹತ್ತು ಎಪ್ಪತ್ತಾರು. ಇದು ಇಷ್ಟು ನಾಲ್ಕು ಪಾಯಿಂಟ್ ಒಂಬತ್ತು ಅಧ್ಯಾಯದಲ್ಲಿ ಬರುವ ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರ ಅಧ್ಯಾಯದಲ್ಲಿ ಬರ್ತಕ್ಕಂಥ ಒಂದು ಮತ್ತು ಎರಡು, ಐದು ಅಂಕದ ಪ್ರಶ್ನೋತ್ತರಗಳು ಆಗಿವೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.